ಚಾರ್ಮಾಡಿ ಘಾಟ್ನ ಕಡಿದಾದ ತಿರುವಿನಲ್ಲೇ ಬಸ್ಸೊಂದರ ಸ್ಟೇರಿಂಗ್ ಜಾಯಿಂಟ್ ತುಂಡಾದ ಘಟನೆ ನಡೆದಿದೆ. ಧರ್ಮಸ್ಥಳದಿಂದ ಶಿವಮೊಗ್ಗಕ್ಕೆ ತೆರಳುತ್ತಾ ಇದ್ದ ಬಸ್ ಇದಾಗಿದ್ದು, ಚಾಲಕನ ಚಾಣಾಕ್ಷತನದಿಂದ ದೊಡ್ಡ ಅನಾಹುತವೊಂದು ತಪ್ಪಿದೆ. ಶಿವಮೊಗ್ಗ ವಿಭಾಗಕ್ಕೆ ಸೇರಿದ K A seventeen F one four eight seven ಸಂಖ್ಯೆ ಬಸ್ ಇಂದು ಮುಂಜಾನೆ ಧರ್ಮಸ್ಥಳದಿಂದ ಶಿವಮೊಗ್ಗಕ್ಕೆ ಹೊರಟಿದೆ. ಈ ವೇಳೆ ಚಾರ್ಮಾಡಿ ಘಾಟ್ನಲ್ಲಿ ಸಂಚರಿಸ್ತಾ ಇದ್ದಾಗ ಸ್ಟೇರಿಂಗ್ ಜಾಯಿಂಟ್ ಕಟ್ ಆಗಿ ಚಾಲಕನ ನಿಯಂತ್ರಣ ಕಳ್ಕೊಂಡಿದೆ. ಆದರೆ ಚಾಲಕ ಅದೇನು ಸಾಹಸ ಮಾಡಿ ಬಸ್ ನಿಲ್ಲಿಸುವಲ್ಲಿ ಯಶಸ್ವಿಯಾಗಿದ್ದು, ದೊಡ್ಡದೊಂದು ಅಪಘಾತದಿಂದ ಪ್ರಯಾಣಿಕರನ್ನ ಬಚಾವ್ ಮಾಡಿದ್ದಾರೆ. ಒಂದು ವೇಳೆ ಬಸ್ ನಿಲ್ಲಿಸದೇ ಇದ್ದಿದ್ರೆ ಕಡಿದಾದ ರಸ್ತೆಯಿಂದ ಕೆಳಗೆ ಉರುಳುವ ಅಪಾಯ ಇದ್ದು, ಸ್ವಲ್ಪದರಲ್ಲೇ ಆ ಅಪಾಯ ತಪ್ಪಿದೆ. ಘಟನೆಯ ಬಳಿಕ ಪ್ರಯಾಣಿಕರನ್ನ ಬದಲಿಸಿ ಬದಲಿ ಬಸ್ ವ್ಯವಸ್ಥೆ ಮಾಡಿ ಕಳುಹಿಸಿಕೊಡಲಾಗಿತ್ತು. ಕೆಟ್ಟು ನಿಂತ ಬಸ್ ಚಾರ್ಮಾಡಿ ಘಾಟ್ನಲ್ಲೇ ಬಾಕಿಯಾಗಿದೆ.
ಒಂದು ಅರ್ಧ ಗಂಟೆ ಜನಗಳು ಇಲ್ಲ ಆಂಟಿ.